ಸಾವಿರದ ಒಂಬೈನೂರ ಇಪ್ಪತ್ತಾರು ಹಿಲ್ಟನ್ ಕಮಿಷನ್ನ ವರದಿಯ ಮೇರೆಗೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಒಪ್ಪಿಗೆಯನ್ನು ಪಡೆದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಕಲ್ಕತ್ತಾದಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆದಂಥದ್ದು Reserve Bank of India. So Reserve Bank of India ಇಡೀ ಭಾರತದ ಫೈನಾನ್ಸಿಯಲ್ ಸಿಸ್ಟಮ್ನ ರೆಗ್ಯುಲೇಟ್ ಮಾಡುತ್ತೆ. ಸೊ ಇಂಥ ಒಂದು ಒಂದು ದೇಶನ ಕಟ್ಟಬೇಕಾದ್ರೆ ಅದಕ್ಕೊಂದು ಬ್ಯಾಂಕಿಂಗ್ ಸಿಸ್ಟಮ್ ಇರಬೇಕು. ಆ ಬ್ಯಾಂಕಿಂಗ್ ಸಿಸ್ಟಮ್ ಯಾವ ಥರ ಇರಬೇಕು, ಅದರ ಫಂಕ್ಷನ್ಸ್ ಏನು, ಅದರ ಡೈರೆಕ್ಟರ್ಸ್ ಏನು, ಕಾಂಪೋಸಿಷನ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತಂದ ಡೆಸಿಗ್ನೇಟೆಡ್ ಮಾಡೋಂಥ ವರ್ಷ ಸಾವಿರದ ಒಂಬೈನೂರ ಮೂವತ್ತೈದು. ಸಾವಿರದ ಒಂಬೈನೂರ ಮೂವತ್ತೈದಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆದ್ಮೇಲೆ ಎರಡು ವರ್ಷದ ನಂತರ ಅದನ್ನ ಬಾಂಬೆಗೆ ಶಿಫ್ಟ್ ಮಾಡ್ತಾರೆ. ಫಸ್ಟ್ ಅದು ಎಸ್ಟಾಬ್ಲಿಷ್ ಆಗಿದ್ದು ಕಲ್ಕತ್ತಾದಲ್ಲಿ. ಇವತ್ತು ಸಹಿತ ಆರ್ ಬಿ ಐ ಮ್ಯೂಸಿಯಂ ಕಲ್ಕತ್ತಾದಲ್ಲಿದೆ. ಅದನ್ನ ನೆಕ್ಸ್ಟ್ ಮೈನ್ ಬ್ರಾಂಚ್ ನ ಮುಂಬೈಗೆ ಶಿಫ್ಟ್ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸ್ವತಂತ್ರ ಬಂದ ನಂತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ರಾಷ್ಟ್ರೀಕೃತಗೊಳಿಸಲಾಗುತ್ತೆ, ನ್ಯಾಷನಲೈಸೇಷನ್ ಮಾಡಲಾಗುತ್ತೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದು ಬ್ಯಾಂಕರ್ಸ್ ಬ್ಯಾಂಕ್. ಅಂದ್ರೆ ಎಲ್ಲಾ ಬ್ಯಾಂಕ್ಗಳಿಗೂ ಹಣವನ್ನ ಕೊಡೋದು, ತಗೊಳೋದು, ಬ್ಯಾಂಕ್ಗಳು ಯಾವ ತರ ಮಾಡಬೇಕು ಅಂತ ಹೇಳೋದು. ನಮ್ಗೆ ಎಷ್ಟೊಂದು ಕಾಲ್ಗಳು ಬರ್ತಾವಲ್ಲ, ಫೈನಾನ್ಷಿಯಲ್, ಸರ್ ನಿಮಗೆ ಸಾಲ ಬೇಕಾ? ಇವಾಗೆಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ಸ್, ಕ್ಯಾಶ್ ನಾವು ನೋಡ್ತಿಲ್ಲ. ಸೊ ಇವನ್ನೆಲ್ಲ ರೆಗ್ಯುಲೇಟ್ ಮಾಡೋದು, ನಿಮ್ಮ ಬಿಟ್ ಕಾಯಿನ್ಸ್ ಇರ್ಬೋದು, ಇವನ್ನೆಲ್ಲ ರೆಗ್ಯುಲೇಟ್ ಮಾಡುವಂತ ಒಂದು statutory powerful body in India ಅಂದ್ರೆ ಅದು Reserve Bank of India. Reserve Bank of ಇಂಡಿಯಾದಲ್ಲಿ ಒಟ್ಟು ಗವರ್ನರ್ ಇರ್ತಾರೆ. ಗವರ್ನರ್ಗಿಂತ ಮೇಲೆ ಸೆಂಟ್ರಲ್ ಕಮಿಟಿ ಇರ್ತದೆ. ಸೆಂಟ್ರಲ್ ಕಮಿಟಿಯಲ್ಲಿ ಇಪ್ಪತ್ತೊಂದು ಜನ ಇರ್ತಾರೆ. ಇಪ್ಪತ್ತೊಂದು ಜನದಲ್ಲಿ ಹನ್ನೆರಡು ಜನನ ಗವರ್ಮೆಂಟ್ ನಾಮಿನೇಟ್ ಮಾಡುತ್ತೆ. ಅವರು ಬೇರೆ ಬೇರೆ ಫೀಲ್ಡ್ಸ್ ಇಂದ ಬಂದಿರ್ತಾರೆ. ನಾಲ್ಕು ಜನ ಅದರ ಆರ್ ಬಿ ಐನ ಬ್ರಾಂಚಸ್ ಇಂದ ಬಂದಂತವ್ರು ಇರ್ತಾರೆ. ಮಿಕ್ಕಿದವರು ಗವರ್ಮೆಂಟ್ ಅಫಿಷಿಯಲ್ಸ್ ಇರ್ತಾರೆ. ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು, ಮನ್ ಎಲ್ಲೋ ನೋಟ್ ಮೇಲೆ ನಾವು ನೋಡಿರ್ಬೋದು ಸೈನ್, ಮನಮೋಹನ್ ಸಿಂಗ್ ಅವ್ರ ಸೈನ್ ಇರ್ತಾರೆ. He was a Reserve Bank of ಇಂಡಿಯಾದ ಗವರ್ನರ್ ಆಗಿ, ಅಲ್ಲಿಂದ ವರ್ಲ್ಡ್ ಬ್ಯಾಂಕ್ ರೆಪ್ರೆಸೆಂಟೇಟಿವ್ ಆಗಿದ್ದುಕೊಂಡು, ಅದಾದ ಮೇಲೆ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥವ್ರು. ಈಗ R B I governor Sanjay Malhotra ಅಂತ ಹೇಳ್ಬಿಟ್ಟು. ಸೊ ಈ banking R B I, Reserve Bank of ಇಂಡಿಯಾದ ಕಾಂಪೋಸಿಷನ್ ಆಯಿತು, ಹೇಗೆ ಅದು ಫಾರ್ಮೇಶನ್ ಆಯಿತು ಅಂತ ಗೊತ್ತಾಯಿತು. ಫಂಕ್ಷನ್ಸ್ ಏನು? ಸೊ ಫಸ್ಟು ಅದು ನೋಟ್ಸ್ನ ಇಶ್ಯೂ ಮಾಡುತ್ತೆ, ನೋಟ್ಸ್ನ ಪ್ರಿಂಟ್ ಆಗುತ್ತೆ. ಸೊ ಅದು ಎಲ್ಲ ಗೌರ್ಮೆಂಟ್ನ ಅಕೌಂಟ್ಸ್ನ ಹ್ಯಾಂಡಲ್ ಮಾಡುತ್ತೆ. ಎಲ್ಲ government accounts R B I, Reserve Bank of ಇಂಡಿಯಾದಲ್ಲಿರುತ್ತೆ. ಇದು ಬ್ಯಾಂಕ್ಗಳಿಗೆ ಬ್ಯಾಂಕ್. ಸೊ ಎಲ್ಲ ಬ್ಯಾಂಕ್ಗಳಿಗೂ ಬರಬೇಕಾದಂಥ ದುಡ್ಡುಗಳನ್ನ ಅಥವಾ ತಗೊಳೋದು, ಆ ಬ್ಯಾಂಕ್ಗಳು ಕರೆಕ್ಟಾಗಿ ಕೆಲಸ ಮಾಡ್ತಿರೋ, ಆ ಬ್ಯಾಂಕ್ ಮುಳುಗಿದ್ರೆ ಅಲ್ಲಿ ಆ ಕಸ್ಟಮರ್ಸ್ಗೆ ನ್ಯಾಯ ಕೊಡೋದು, ಇದೆಲ್ಲವನ್ನು ರೆಗ್ಯುಲೇಟ್ ಆರ್ ಬಿ ಐ ಮಾಡುತ್ತೆ. ಇದು ಯಾವುದೇ ಒಂದು ಬ್ಯಾಂಕ್ ಅಕಸ್ಮಾತ್ ಕಳೆದೋಯ್ತು, ಏನೋ ಲಾಸ್ ಮಾಡ್ಕೊಂತು ಅಂದಾಗ ಲೆಂಡರ್ ಆಫ್ ಲಾಸ್ಟ್ ರಿಸಾರ್ಟ್, ಅದು ಆ ದೇಶವನ್ನಾಗ್ಲಿ, ಸರ್ಕಾರವನ್ನಾಗ್ಲಿ ಅಥವಾ ಬ್ಯಾಂಕ್ನಾಗ್ಲಿ ಉಳಿಸುವ ಒಂದು ಪ್ರಯತ್ನ ಮಾಡ್ತದೆ. ಇದು ಎಲ್ಲ ಒಂದು ಕಸ್ಟಡಿಯನ್ ಮ್ಯಾನೇಜರ್, ಫಾರಿನ್ ಎಕ್ಸ್ಚೇಂಜ್ ಸರ್ವಿಸಸ್ಗೆ ಒಂದು ಕಸ್ಟಡಿಯನ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತೆ. ಆಮೇಲೆ control of money and credits credit supply, ಅಂದ್ರೆ ಮನೆ ಜನಗಳಿಗೆ ಎಷ್ಟು ದುಡ್ಡು ತಲುಪಬೇಕು, ಕ್ರೆಡಿಟ್ ಯಾವ ತರ ಕೊಡಬೇಕು ಅಂತ ಒಂದು ರೆಗ್ಯುಲೇಟ್ ಮಾಡುತ್ತೆ. So Reserve Bank of India ಇಡೀ ದೇಶದ ಒಂದು ಫೈನಾನ್ಷಿಯಲ್, ನಾವು ಗೊತ್ತೋ ಗೊತ್ತಿಲ್ಲದೆ ಪ್ರತಿಯೊಂದು ಹಣದ ಮೇಲೆ ನಿರ್ಧಾರವಾದಂಥ ಸಮಯದಲ್ಲಿ ಇಡೀ ಭಾರತವನ್ನ ಒಂದು ಏಕತೆನಲ್ಲಿ ಹೊಂದಿಕೊಂಡು ಹೋಗುವಂತ, ಇನ್ಫ್ಲೇಷನ್ ಆಗದ ತರ, ಅಂದ್ರೆ ದರ ಹಣದುಬ್ಬರ ಆಗದೆ ಇರೋ ತರ ಮೇಂಟೈನ್ ಮಾಡುವಂತ ಒಂದು ಆ, ಸಾರ್ವಭೌಮಿಕ ಸಂಸ್ಥೆ. ಸೊ ಇದರಲ್ಲಿ ನಾಲ್ಕು ಭಾಗಗಳಿದೆ. ಒಂದು ಇನ್ಶೂರೆನ್ಸ್ ಮತ್ತೆ ಕ್ರೆಡಿಟ್ ಸಂಸ್ಥೆನ, ಇನ್ಶೂರೆನ್ಸ್ ಮತ್ತೆ ಕ್ರೆಡಿಟ್ ಭಾಗವನ್ನ ಒಂದು ಮ- ಆ, ಆ, ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ತದೆ. ಇನ್ನೊಂದು ನೋಟ್ ಮುದ್ರಣ ವ್ಯವಸ್ಥೆಯನ್ನು ನೋಡ್ಕೊಳ್ತದೆ. ಇನ್ನೊಂದು I T, information technology, ಇವುಗಳ ಬಗ್ಗೆ ಒಂದು ನೋಡ್ಕೊಳ್ಳೋ ಒಂದು ಸಪರೇಟ್ ವಿಭಾಗ ಇದೆ. ಮತ್ತು Indian Financial Technology and Allied Services ಅಂತ ಹೇಳ್ಬಿಟ್ಟು ಪ್ರೈವೇಟ್ ಲಿಮಿಟೆಡ್ ಇವು. ಸೊ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಾಲ್ಕಿದಾವೆ. ಒಂದು ನೋಟು ಮುದ್ರಣಕ್ಕೆ ಸಂಬಂಧಪಟ್ಟರೆ, ಒಂದು ಐ ಟಿಗೆ, ಇನ್ನೊಂದು ಫೈನಾನ್ಷಿಯಲ್ ಟೆಕ್ನಾಲಜೀಸ್, ಈಗ ರೂಪಿ ಬಂದಿದೆ, ಫೋನ್ ಪೇ ಬಂದಿದೆ, ಇವಾಗೆಲ್ಲ ನಾವು ದುಡ್ಡು ಹಾಕ್ತಾ ಇದೀವಿ. ಅದು ಎಲ್ಲಿ ಹೋಗ್ತಿದೆ? ನಮಗೆ ಮೋಸ ಆಗ್ಬೋದಲ್ಲ, ಯಾರೋ ನಮಗೆ ಮೋಸ ಮಾಡ್ಬೋದಲ್ಲ. So Reserve Bank of India ಯಾರಿಗೆ ನೀನು ಆ ಆ್ಯಪ್ಗಳಿಗೆ ಲೈಸೆನ್ಸ್ ಕೊಡೋದು, ಅದನ್ನ ಮ್ಯಾನೇಜ್ ಮಾಡೋದು, ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತದೆ. ಮತ್ತೆ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಕಂಪ್ನಿ, ನಾವು ಇನ್ಶೂರೆನ್ಸ್ ತೊಗೊಂತೀವಿ, ನಾವು ಸತ್ತು ಹೋಗ್ತೀವಿ, ನನ್ನ ಹೆಂಡತಿ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ, ಸೊ ಅದನ್ನು ರೆಗ್ಯುಲೇಟ್ ಮಾಡುತ್ತೆ. ಸೊ ಇನ್ಶೂರೆನ್ಸ್ ಮತ್ತೆ ಕ್ರೆಡಿಟ್ ಕ್ಲಿಯರೆನ್ಸ್, ನಾನು ಯಾವುದೋ ಸಾಲ ತೊಗೊಂಡಿರ್ತೀನಿ, ಕ್ಲಿಯರ್ ಮಾಡಿರ್ತೀನಿ, ಕ್ಲಿಯರ್ ಮಾಡಿ ಕ್ರೆಡಿಟ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡೋದು. ಬ್ಯಾಂಕ್ಗಳು ನಮ್ಮ ಜನಗಳನ್ನ ಸಭಾ ಸಹಾಯಕ್ಕಿರ್ಬೇಕೇ ವಿನಃ ನಮ್ಮನ್ನ ಶೋಷಣೆ ಮಾಡಬಾರ್ದು ಅನ್ನೋದಕ್ಕೆ ಒಂದು ಕಾವಲುಗಾರನಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕರ್ಕೊಂಡಿರುತ್ತೆ. ಇಲ್ಲಿ ನಾವು I A S prepare ಆಗುವಂಥವ್ರು important ಆಗಿ ಕಲಿಬೇಕಾಗಿರೋದ್ರಲ್ಲಿ ಇಂಟರ್ವ್ಯೂಗಳಲ್ಲಿ ಇರ್ಬೋದು ಅಥವಾ ಮೇನ್ಸ್ ಅಲ್ಲಿ ಇರ್ಬೋದು, ಕೆಲವೊಂದು ಕ್ವಶನ್ ಕಟ್ತಾರೆ. So Reserve Bank of India banking ಸಿಸ್ಟಮ್ನ ಯಾವ ತರ ಹ್ಯಾಂಡ್ಲ್ ಮಾಡುತ್ತೆ, ಸೊ ಇನ್ಫ್ಲೇಷನ್ ಆಗದೆ ಇರೋ ತರ ಯಾವ ತರ ಹ್ಯಾಂಡ್ಲ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಮೊದಲನೇದು ರ್ಯಾಪೋ ರೇಟ್. ರ್ಯಾಪೋ ರೇಟ್ ಅಂತ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ನಾನು ನಿಮ್ಮ ಬ್ಯಾಂಕ್ಗಳಿಗೆ ಲೋನ್ಗಳು ಕೊಡ್ತೀನಿ, ನನ್ನ ಹತ್ರ ನೀವು ಸಾಲ ತಗೋಬಹುದು. ಸೊ ನಾನು ಕೊಡುವ ಬಡ್ಡಿ ದರ ಆರು ಪಾಯಿಂಟ್ ಐದು, ಅಂದ್ರೆ ಆ ನೂರು ರೂಪಾಯಿ ನೀವು ತಗೊಂಡ್ರೆ ಆರೂವರೆ ರೂಪಾಯಿ ಬಡ್ಡಿನಲ್ಲಿ ನಾನು ಕೊಡ್ತೀನಿ ವರ್ಷಕ್ಕೆ. ಸೊ ಇದು repo rate. Repo rate Reserve Bank of India ಇನ್ನಿತರ ಬ್ಯಾಂಕ್ಗಳಿಗೆ ಕೊಡುವಂತಹ ಒಂದು ಸಾಲದ ಇಂಟ್ರೆಸ್ಟ್ ರೇಟ್ ನ ರ್ಯಾಪೋ ರೇಟ್ ಅಂತ ಹೇಳ್ತೀವಿ. ರಿವರ್ಸ್ ರ್ಯಾಪೋ ರೇಟ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಬ್ಯಾಂಕ್ಗಳ ಹತ್ರ ನಿಮ್ಮ ಹತ್ರ ಸಫಿಷಿಯಂಟ್ ದುಡ್ಡು ಇರುತ್ತೆ ಅನ್ಕೊಳ್ಳಿ. ನಿಮ್ಮ ಹತ್ರ ದುಡ್ಡಿದ್ದಾಗ ನೀವೇನ್ ಮಾಡ್ತೀರಾ? ಇಲ್ಲ, ನಾನು ಬ್ಯಾಂಕ್ಗೆ ಡಿಪಾಸಿಟ್ ಮಾಡ್ತೀನಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಡಿಪಾಸಿಟ್ ಮಾಡ್ತೀನಿ ಅಂತ ಹೇಳ್ಬೋದು. ನಿಮಗೆ ನಾನು ಆಫರ್ ಕೊಡ್ತೀನಿ, ನೀವು ಗೋಲ್ಡ್ ಮೇಲನ್ನ ಇನ್ವೆಸ್ಟ್ ಮಾಡಿ, ಇಲ್ಲ ಅಂತಂದ್ರೆ ನೀವು ಗೌರ್ಮೆಂಟ್ ಬಾಂಡ್ಸ್ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ನೀವು ಗೋಲ್ಡ್ ಆ ಬಾಂಡ್ಸ್ ಅನ್ನು ತಗೋಬಹುದು ಅಥವಾ ಇನ್ಶೂ ನಮ್ಮ ಗೌರ್ಮೆಂಟ್ ಬಾಂಡ್ಸ್ ಮೇಲಾದ್ರೂ ನೀವು ಇನ್ವೆಸ್ಟ್ ಮಾಡ್ಕೋಬಹುದು. ಸೊ ಅವಕ್ಕೆ ನಾನು ರಿವರ್ಸ್ ರ್ಯಾಪೋ ರೇಟ್ ಅಂತ ಅಂದ್ರೆ ನಾನು ಅದಕ್ಕೆ ಒಂದು ಬಡ್ಡಿಯನ್ನ ಕೊಡ್ ಕೊಡ್ತೀನಿ ನಾನು. ಸೊ ನಾನು ಎಷ್ಟು ಕೊಡ್ತೀನಿ? ಮೂರು ಪಾಯಿಂಟ್ ಮೂರು ಐದು ಮೂರು ಮೂರು ರೂಪಾಯಿ ಮೂವತ್ತೈದು ಪೈಸೆಯಷ್ಟು ಬಡ್ಡಿಯ ದರವನ್ನು ರಿವರ್ಸ್ ರ್ಯಾಪೋ ರೇಟ್ನಲ್ಲಿ ನಾನು ಬೇರೆ ಬ್ಯಾಂಕ್ಗಳಿಗೆ ಬಡ್ಡಿಯನ್ನು ಕೊಡ್ತೀನಿ. ಸೊ ನಾನು ತಗೊಳೋ ಬಡ್ಡಿ ಜಾಸ್ತಿ. ನಾನು ನಿಮಗೆ ಸಾಲ ಕೊಟ್ಟರೆ ನಿಮ್ಮ ಹತ್ರ ಆರು ರೂಪಾಯಿ ಆರೂವರೆ ರೂಪಾಯಿ ಬಡ್ಡಿ ತಗೊಂತೀನಿ. ನಾನು ನಿಮಗೆ ಕೊಟ್ಟರೆ, ನೀವೇನಾದ್ರು ನನಗೆ ಸಾಲ ಕೊಟ್ಟರೆ ನಾನು ಮೂರು ಮೂವತ್ತೈದು ಮೂರು ರೂಪಾಯಿ ಮೂವತ್ತೈದು ಪೈಸೆ ಹಂಗೆ ನಿಮಗೆ ಕೊಡ್ತೀನಿ. ಇದನ್ನ ರಿವರ್ಸ್ ರ್ಯಾಪೋ ರೇಟ್ ಅಂತ ಹೇಳ್ತಾರೆ. ಆಮೇಲೆ ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಹೇಳ್ತೀವಿ. ಅಂದ್ರೆ ಯಾವುದೇ ಒಂದು ಬ್ಯಾಂಕ್, ಸರ್ ನಾನು ಹತ್ತು ಕೋಟಿ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ನೀವು ನನ್ನ ಹತ್ರ ಲೈಸೆನ್ಸ್ ತಗೋಬೇಕು ಅಂದ್ರೆ ನಾವು ಹೇಳ್ತೀವಿ, ನೋಡಪ್ಪ ನೂರು ರೂಪಾಯಿಗೆ ನಾಲ್ಕೂವರೆ ರೂಪಾಯಿಗೆ ನಿನ್ನ ಹತ್ರ ಡಿಪಾಸಿಟ್ ಇಡು. ಕ್ಯಾಶ್ ರಿಸರ್ವ್ ರೇಷಿಯೋ ಅಂದ್ರೆ ನೀನು ಯಾವ ತರ ವ್ಯಾಪಾರ ಮಾಡ್ತೀನಿ, ನೂರು ರೂಪಾಯಿ ವ್ಯಾಪಾರ ಮಾಡೋಣ ಸರ್, ನೂರು ರೂಪಾಯಿ ನಾನು ಬಡ್ಡಿ ವ್ಯವಹಾರ ಮಾಡ್ತೀನಿ ಅಂದ್ರೆ ನೀನು ಒಂದು ಕೆಲಸ ಮಾಡು, ನೀನು ನಾಲ್ಕು ನಾಲ್ಕೂವರೆ ರೂಪಾಯಿ ನನ್ನ ಹತ್ರ ಡಿಪಾಸಿಟ್ ಇಡಬೇಕು. ಮಿಕ್ಕಿದ್ದ ಮಿಕ್ಕಿದ ದುಡ್ಡು ಅಂದ್ರೆ ತೊಂಬತ್ತಾರೂವರೆ ರೂಪಾಯಿನ ತೊಂಬತ್ತ ಐದೂವರೆ ರೂಪಾಯಿನ ನೀನು ಅದನ್ನ ಟ್ರಾನ್ಸಾಕ್ಷನ್ ಅಲ್ಲಿ ಬಿಡ್ಬೋದು. ಇದನ್ನ ಹೇಳ್ತೀವಿ ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಹೇಳ್ತೀವಿ. ಸೊ ನಿನ್ನ ಹತ್ರ ದುಡ್ಡು ಜಾಸ್ತಿ ಇದೆ ಅನ್ಕೊಳ್ಳಿ, ನಾನು ಕ್ಯಾಶ್ ರಿಸರ್ವ್ ರೇಷಿಯೋ ಜಾಸ್ತಿ ಮಾಡ್ಬೋದು. ಸೊ ನಾನು ಜಾಸ್ತಿ ಕ್ಯಾಶ್ ರಿಸರ್ವ್ ರೇಷಿಯೋ ಮಾಡ್ಕೋಬಹುದು, ಇಲ್ಲ ಕ್ಯಾಶ್ ರಿಸರ್ವ್ ರೇಷಿಯೋ ಕಡಿಮೆ ಮಾಡ್ಕೋಬಹುದು ಈ ತರದಲ್ಲಿ. ನೆಕ್ಸ್ಟ್ ಎಸ್ ಎಲ್ ಆರ್ ಅಂತ ಹೇಳ್ತೀವಿ, ಅಂದ್ರೆ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ. ಪ್ರತಿ ಬ್ಯಾಂಕು ಸಮೇತ ತನ್ನಲ್ಲಿರೋ ಡಿಪಾಸಿಟ್ ಎಲ್ಲಾನು ನೀವು ಎಲ್ಲೋ ಒಂದ್ ಕಡೆ ಆ, ಇಡಕ್ಕಾಗಲ್ಲ. ಎಲ್ಲ ತಗೊಂಡೋಗಿ ನಿಮ್ಮ ಹತ್ರ ಬರುತ್ತೆ ಅನ್ಕೊಳ್ಳಿ, ಎಲ್ಲ ತಗೊಂಡೋಗ್ಬಿಟ್ಟು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಾಗಲಿ ಅಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ಕ್ಯಾಶ್ ಇಟ್ಕೊಂಡಿರ್ಬೇಕು. ಸೊ ಏನ್ ಹೇಳ್ತಾರೆ, ಹದಿನೆಂಟು ಪರ್ಸೆಂಟ್ ನಿನ್ನ ನೂರು ರೂಪಾಯಿ ನಿನ್ನ ಹತ್ರ ಟ್ರಾನ್ಸಾಕ್ಷನ್ ಆದ್ರೆ ಬ್ಯಾಂಕಿನಲ್ಲಿ ಹದಿನೆಂಟು ಪರ್ಸೆಂಟ್ ಕ್ಯಾಶ್ ಇರಬೇಕು, ಸೊ that ಅದು ಫ್ಲೋಟೇಷನ್ ಇರಬೇಕು ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಯಸುತ್ತೆ. ಇದಾದ್ಮೇಲೆ ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಫೆಸಿಲಿಟಿ ಅಂತ. ಈಗ ಒಂದು ಬ್ಯಾಂಕ್ ತನ್ನ ಸಾಲ ಕೊಟ್ಬಿಟ್ಟಿರುತ್ತೆ ಜಾಸ್ತಿ, ಅದು ರಿಕವರಿ ಮಾಡ್ಕೊಳಕ್ ಆಗ್ತಿಲ್ಲ, ಲಾಸ್ ಅಲ್ಲಿರುತ್ತೆ. ಆಗ ಆ ಬ್ಯಾಂಕ್ ಇನ್ನೂ ಉಸಿರಾಡೋ ಶಕ್ತಿ ಇದೆ ಅಂದ್ರೆ ಅವ್ರಿಗೂ ಸಹಿತ ಸಾಲ ಕೊಡ್ಲಾಗುತ್ತೆ, ಬಟ್ ರೆಪೋ ರೇಟ್ಗಿಂತ ಜಾಸ್ತಿ ರಿಟರ್ನ್ ಕೊಡ್ಲಾಗುತ್ತೆ. ಇದನ್ನ ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಫೆಸಿಲಿಟಿ ಅಂತ ಹೇಳ್ತೀವಿ. ಇದು ಆರು ಪಾಯಿಂಟ್ ಏಳು ಐದು ಇದೆ ಈಗ. ಎಷ್ಟು? ಆರು ಪಾಯಿಂಟ್ ಏಳು ಐದು. ಸೊ ನೀವು ನಾನು ನನ್ನ ಆರ್ ಬಿ ಐನಲ್ಲಿ ನನ್ನ ಹತ್ರ ಡೆಪಾಸಿಟ್ ಇಟ್ಟಿದ್ದೀರಾ, ಸಿ ಆರ್ ಆರ್ ಇಟ್ಕೊಂಡಿದ್ದೀರಾ, ಕ್ಯಾಶ್ ರಿಸರ್ವ್ ರೇಷಿಯೋ ಇಟ್ಟಿದ್ದೀರಾ, ನೀವು ಲೈಸೆನ್ಸ್ ತೊಗೊಂಡಿದ್ದೀರಾ ಒಂದು ಬ್ಯಾಂಕ್ ಹಾಕಕ್ಕೆ, ಮುತ್ತೂಟ್ ಫೈನಾನ್ಸ್ ಇರ್ಬೋದು, ಈ ಥರ ಯಾವುದೇ ಕಂಪ್ನಿಗಳಿರ್ಬೋದು, ನಮ್ಮ ಹತ್ರ ಒಂದಿಷ್ಟು ಇನ್ಶೂರೆನ್ಸ್ ಕಂಪ್ನಿಗಳಿರ್ಬೋದು, ನೀವು ನಮ್ಮ ಹತ್ರ ಒಂದು ಲೈಸೆನ್ಸ್ ತೊಗೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ, ನೀವು ಜನರಿಗೆ ನೀವು ಸರ್ವಿಸ್ ಕೊಡ್ತೀರಾ ಅಂತ. ಸೊ they ಜನಗಳ ಹತ್ರ ಜಾಸ್ತಿ ದುಡ್ಡು ಇರಬಾರ್ದು, ನಿಮ್ಮ ಹತ್ರ ಜಾಸ್ತಿ ಮೋಸನೂ ಆಗಬಾರ್ದು, ಸೊ ದರದ ಪದಾರ್ಥಗಳ ಬೆಲೆನೂ ಜಾಸ್ತಿ ಆಗಬಾರ್ದು, ಬಟ್ ಅದು ತುಂಬಾ ಚೀಪು ಆಗಬಾರ್ದು. ಸೊ ಮ್ಯಾನೇಜ್ ಆಗೋ ಥರ ಇದನ್ನ ಬೇರೆ ಬೇರೆ ಒಂದು ಸಂಕೀರ್ಣ ವ್ಯವಸ್ಥೆಯಲ್ಲಿ Reserve Bank of India handle ಮಾಡ್ತಾರೆ. ಸೊ ನೀವು ನನ್ನ ಹತ್ರ ಬಡ್ಡಿ ತೊಗೊಂಡಿರ್ತೀರ, ನನ್ನ ಹತ್ರ ಆರೂವರೆ ರೂಪಾಯಿಗೆ ನೀವು ಸಿ ಆರ್ ಆರ್ ಇಟ್ಬಿಟ್ಟು ನೀವು ತೊಗೊಂಡಿದ್ದೀರಾ ದುಡ್ಡನ್ನ. ತೊಗೊಂಡು ನೀವು ಜನಗಳಿಗೆ ಎಷ್ಟು ಬಡ್ಡಿ ದರದಲ್ಲಿ ದುಡ್ಡು ಕೊಡ್ಬೋದು? ಸೊ ಒಂಬತ್ತು ಪಾಯಿಂಟ್ ಒಂದರಿಂದ ಹತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಒಳಗಡೆ ಬಡ್ಡಿ ಕೊಡಬೇಕು. ಅದಕ್ಕಿಂತ ಮೇಲೆ ನಿಮಗೆ ಬಡ್ಡಿ ಕೊಡ್ತಿದ್ದಾರೆ ಅಂದ್ರೆ ಕೆಲವೊಂದು ಕೆಲವೊಂದು ಸರ್ವಿಸ್ ಚಾರ್ಜಸ್ ನ ಮಾಡ್ತಿರ್ತಾರೆ. But base rate base rate ಒಂಬತ್ತು ಪಾಯಿಂಟ್ ಒಂದರಿಂದ ಹತ್ತು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ಒಳಗಡೆ ಬಡ್ಡಿ ದರದಲ್ಲಿ ಕಸ್ಟಮರ್ಸ್ಗೆ ಬ್ಯಾಂಕ್ಗಳು ಬಡ್ಡಿಯನ್ನ ಕೊಡಬೇಕು. ಇದನ್ನ ಹೇಳ್ತೀವಿ ಬೇಸ್ ರೇಟ್ ಅಂತ ಹೇಳ್ತೀವಿ. ಸೊ ಇವುಗಳೆಲ್ಲ ನಮ್ಮ ತಿಳುವಳಿಕೆ ನಾವು I A S prepare ಆಗುವಂತ ವಿದ್ಯಾರ್ಥಿಗಳಿಗೆ ತುಂಬಾ ಅವಶ್ಯಕತೆ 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 ಇರುವಂತದ್ದಾಗ್ತದೆ. ಯಾಕಂದ್ರೆ ಇದು ಮೈನ್ಸಲ್ಲೂ ಕೇಳ್ತಾರೆ, ಇಂಟರ್ವ್ಯೂನಲ್ಲೂ ಕೇಳ್ತಾರೆ. ಧನ್ಯವಾದಗಳು.